ಖುಷಿ ಆಗ್ತಿದೆ, ಇಂಥ ಕಾರ್ಯಕ್ರಮಗಳಾಗ್ತಾ ಇರಬೇಕು.
ಬಹಳ ಕಮ್ಮಿ ಬಡ್ಡಿ ದರದಲ್ಲಿ ಕೂಡ ಪರ್ಚೇಸ್ ಮಾಡ್ಬೋದು. ಆ್ಯಕ್ಚುಲಿ ಬುಕ್ ಲವರ್ಸ್ಗೆ ಇದೊಂಥರ ಒಳ್ಳೆ ಆಪರ್ಚುನಿಟಿ.
ಈ ಥರದ ಸಂತೆಗಳನ್ನು ಹೆಚ್ಚು ಹೆಚ್ಚು ಮಾಡೋದ್ರ ಮುಖಾಂತರ ಓದುಗರಲ್ಲಿ ಓದುವ ಸಂಸ್ಕೃತಿಯನ್ನು ಬೆಳೆಸುವ ಉದ್ದೇಶ ತುಂಬ ಅಗತ್ಯ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ.
ಇದು ಫಸ್ಟ್ ಟೈಮ್ ಈ ಥರ ಒಂದು ಪುಸ್ತಕ ಸಂತೆ, ಅದು ಕನ್ನಡದಲ್ಲಿ ಕನ್ನಡದ ಬಗ್ಗೆ ಮಾಡ್ತಾ ಇರೋದು ತುಂಬ ಚೆನ್ನಾಗಿದೆ. ಅದು
ಇಂಥ ಸಂತೆಗಳು ಮೂಲಭೂತವಾಗಿ ಓದುಗರನ್ನು ಪ್ರೇರಣೆ ಮಾಡೋದ್ರ ಜೊತೆಗೆ ಓದುವ ಸಂಸ್ಕೃತಿಯನ್ನು ಹೆಚ್ಚಳ ಮಾಡುತ್ತೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ.
ಫಸ್ಟ್ ಒಂದ್ಸಲ ವಿಸಿಟ್ ಮಾಡಿ ಹೋಗುವ ಅಂತ ನಿನ್ನೆ ಒಮ್ಮೆ ಬಂದು ಹೋದೆ, ಹೇಗೆಲ್ಲ ನಡೀತಾ ಇದೆ ಅಂತ. ಮತ್ತೆ ಇವತ್ತು ಬಂದೆ, ಮತ್ತೆ ಈಗ ನಾಳೆ ಸಂಜೆ ಎಲ್ಲ ಬರುವೇನು. ಖುಷಿ ಆಗ್ತಿದೆ. ಈಗ ನಮ್ಮ ಏರಿಯಾದೆಲ್ಲ ಹೀಗೆ ನಡೆಯುವಾಗ ಇಷ್ಟೆಲ್ಲ ಮುತುವರ್ಜಿ ವಹಿಸಿ ನಡೆಸಿಕೊಡ್ತಾ ಇದ್ದಾರೆ ಅಂದರೆ ಖುಷಿ ಆಯಿತು. ಇನ್ನು ಎಲ್ಲರೂ ಬಂದು ನೀವು ಬಂದು ಪಾರ್ಟಿಸಿಪೇಟ್ ಮಾಡ್ಬೋದು. ತುಂಬ ಒಳ್ಳೊಳ್ಳೆ ಪುಸ್ತಕಗಳಿದೆ. ಹಾಗಾಗಿ ನಾನು ಒಬ್ಳು ಲೈಬ್ರರಿಯನ್ ಆಗಿ ನನಗೆ ಪುಸ್ತಕದ ಮೇಲೆ ತುಂಬ ಆಸಕ್ತಿ. ಹಾಗಾಗಿ ಇವತ್ತು ಇಲ್ಲಿಗೆ ಬಂದದ್ದು ತುಂಬ ಖುಷಿ ಆಯಿತು. Thank you so much.
ಇದು ಫಸ್ಟ್ ಟೈಮ್ ಈ ಥರ ಒಂದು ಪುಸ್ತಕ ಸಂತೆ, ಅದು ಕನ್ನಡದಲ್ಲಿ ಕನ್ನಡದ ಬಗ್ಗೆ ಮಾಡ್ತಾ ಇರೋದು ತುಂಬ ಚೆನ್ನಾಗಿದೆ. ಅದು ಮಕ್ಕಳಿಗೂ ಒಳ್ಳೊಳ್ಳೆ ಪುಸ್ತಕಗಳಿದೆ, ಅದೇ ನೋಡ್ತಾ ಇದ್ದೀವಿ, ಬೇರೆ ಬೇರೆ ಥರದ್ದು ಹೊಸ ಅನುಭವ ಇದು. ಇದೇ ಥರ ಮುಂದುವರ್ಕೊಂಡು ಹೋದರೆ ಈ ಕನ್ನಡದ ಬಗ್ಗೆ ಎಲ್ಲರಿಗೂ ಪರಿಚಯ ಆಗುತ್ತೆ. ಮತ್ತು ಈ ಥರ ಅಂದರೆ ಅವ್ರಿಗೆ ಒಂದು ಅವೈಲಬಿಲಿಟಿ ಎಲ್ಲೆಲ್ಲಿ ಸಿಗುತ್ತೆ ಅಂತ ಒಂದು ಐಡಿಯಾನೂ ಬರುತ್ತೆ. ಮತ್ತು ಮಕ್ಕಳಿಗೆ ಬೇರೆ ಬೇರೆ ಕಾರ್ಯಕ್ರಮನೂ ಮಾಡ್ತಾ ಇದೆ, ತುಂಬ ಚೆನ್ನಾಗಿದೆ.
ನಿಜವಾಗಲೂ ಈ ಸಂದರ್ಭ ಒಂದು ರೀತಿ ಖುಷಿ ಕೊಡುತ್ತೆ. ಏನಕ್ಕೆ ಅಂದರೆ ಇವತ್ತು ಪುಸ್ತಕ ಓದುವ ಸಂಸ್ಕೃತಿ ಕಡಿಮೆ ಆಗ್ತಿದೆ, ಜೊತೆಗೆ ಓದುಗರ ಸಂಖ್ಯೆನೂ ಕಡಿಮೆ ಆಗ್ತಿದೆ. ಸೊ ಇಂಥ ಸಂದರ್ಭದಲ್ಲಿ ಜನರಿಗೆ ಮನವರಿಕೆ ಮಾಡ್ತಕ್ಕಂಥದ್ದು, ಜೊತೆಗೆ ಓದುವ ಸಂಸ್ಕೃತಿಯನ್ನು ಬೆಳೆಸ್ತಕ್ಕಂಥದ್ದು, ಸೊ ಇದು ಅತಿ ಅಗತ್ಯ ಅಂತಕ್ಕಂಥದ್ದು ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಹಾಗಾಗಿ ಸೊ ಇಂಥ ಸಂದರ್ಭಗಳು, ಇಂಥ ಸಂತೆಗಳು ಮೂಲಭೂತವಾಗಿ ಓದುಗರನ್ನು ಪ್ರೇರಣೆ ಮಾಡೋದ್ರ ಜೊತೆಗೆ ಓದುವ ಸಂಸ್ಕೃತಿಯನ್ನು ಹೆಚ್ಚಳ ಮಾಡುತ್ತಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಸೊ ಇಲ್ಲಿ ಬಂದಿರತಕ್ಕಂಥ ತುಂಬ ಜನ ತುಂಬ ಖುಷಿಯಿಂದ ಪುಸ್ತಕಗಳನ್ನು ಅವಲೋಕನ ಮಾಡ್ತಿದ್ದಾರೆ, ಪರ್ಚೇಸ್ ಮಾಡ್ತಿದ್ದಾರೆ. ಜೊತೆಗೆ ಈ ಥರದ ಸಂತೆಗಳನ್ನು ಹೆಚ್ಚು ಹೆಚ್ಚು ಮಾಡೋದ್ರ ಮುಖಾಂತರ ಓದುಗರಲ್ಲಿ ಓದುವ ಸಂಸ್ಕೃತಿಯನ್ನು ಬೆಳೆಸುವ ಉದ್ದೇಶ ತುಂಬ ಅಗತ್ಯ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ.
ಸಾಮಾನ್ಯ ಪುಸ್ತಕ ಮೇಳಗಳು ಬೇರೆ ಬೇರೆ ಕಡೆ ನಡೆಯುತ್ತೆ, ನಾವು ಬರ್ತೀವಿ, ಪುಸ್ತಕ ತಗೋತೀವಿ, ಇದೆಲ್ಲ ಆಗ್ತಿದೆ. ಆದರೆ ನಿಜವಾಗ್ಲೂ ಓದುಗರು ಹೆಚ್ಚಾಗ್ತಿದ್ದಾರಾ ಅನ್ನೋ ಪ್ರಶ್ನೆ ಬಂದರೆ, ಇವಾಗ ಸದ್ಯದ ಯಾವುದೋ ಒಂದು ಪುಸ್ತಕ ಬಿಡುಗಡೆಯಲ್ಲಿ ಅಬ್ದುಲ್ ರಶೀದ್ ಅವರೆಲ್ಲ ಹೇಳ್ತಿದ್ರು ಏನಂತಂದರೆ, ಸಾಮಾನ್ಯವಾಗಿ ಸಿನಿಮಾಗಳೆಷ್ಟು ಬರ್ತಿದೆಯೋ ಅದಕ್ಕಿಂತ ಹೆಚ್ಚಾದ ಪುಸ್ತಕಗಳು ಪ್ರತಿ ವಾರ ರಿಲೀಸ್ ಆಗ್ತಾ ಇವೆ, ಹೊಸ ಹೊಸ ಕತೆಗಾರರು ಹುಟ್ಕೋತಿದ್ದಾವೆ. ಆದರೆ ನಿಜವಾಗ ಓದುಗರಿದ್ದಾರಾ ಅನ್ನೋ ಪ್ರಶ್ನೆ ಇದ್ದೇ ಇದೆ. ನಾನು ಈ ಇದಕ್ಕೆ ಬಂದಾಗ ಇವಾಗಿನ್ನೂ ಕೆಲವೊಂದು ಪುಸ್ತಕಗಳು ಅಂಗಡಿಗಳು ತೆರ್ಕೋತಾ ಇದ್ದಾವೆ, ಎಲ್ಲ ಬರ್ತಾ ಇಲ್ಲ. ಬಟ್ ಹೆಚ್ಚು ಕಡಿಮೆ ಸುಮಾರು ಪ್ರಕಾಶಕರು ಭಾಗವಹಿಸಿದ್ದಾರೆ. ನಾನು ನನಗೆ ಬೇಕಾದ ಪುಸ್ತಕಗಳನ್ನ ತಗೊಂಡಿದ್ದೀನಿ. ಖುಷಿ ಆಗ್ತಿದೆ, ಇಂಥ ಕಾರ್ಯಕ್ರಮಗಳಾಗ್ತಾ ಇರಬೇಕು.
ಈ ಒಂದು ಪುಸ್ತಕದ ಸಂತೆ ಬಂದು ಬಹಳ ಖುಷಿ ಆಯಿತು. HSR ಲೇಔಟಲ್ಲಿ ನಡೀತಾ ಇದೆ. ನಾನೊಬ್ಬ ಪುಸ್ತಕ ಪ್ರೇಮಿ. ಈ ರೀತಿ ಎಲ್ಲ ಪ್ರಕಾಶನದವರು ಬಂದು ಈ ರೀತಿ ಪುಸ್ತಕದ ಒಂದು ಸಂತೆಯನ್ನು ಮಾಡಿ ಒಂದು ಡಿಸ್ಕೌಂಟಲ್ಲಿ ಎಲ್ಲ ಪುಸ್ತಕ ಎಲ್ಲ ವಿತರಣೆ ಮಾಡ್ತಿದ್ದಾರೆ. ತುಂಬ ಖುಷಿಯಾಗುತ್ತೆ. ಆಮೇಲೆ ಇಲ್ಲಿ ಅವರವರ ಫೇವ್ರೆಟ್ ಆಥರ್ಸ್ ಇರ್ತಾರಲ್ವ, ಅವರ ಬುಕ್ಸನ್ನೆಲ್ಲ ಬಹಳ ಕಮ್ಮಿ ಬಡ್ಡಿ ದರದಲ್ಲಿ ಕೂಡ ಪರ್ಚೇಸ್ ಮಾಡ್ಬೋದು. ಆ್ಯಕ್ಚುಲಿ ಬುಕ್ ಲವರ್ಸ್ಗೆ ಇದೊಂಥರ ಒಳ್ಳೆ ಆಪರ್ಚುನಿಟಿ.